Hare Rama Hare Rama Rama.
ಆರತಿ ತಗೋ.
Lambodara सर्व पाप हरो भव त्राहि मां गौरीपुत्र।
धीरे धीरे आँख खोलना अंजलि।
और बड़ी दिख रही है। हाँ, वो बड़ी दिख। और इसको देखो, ये लंबी और मुझे
ನೋಡ್ರಿ ಫ್ರೆಂಡ್ಸ, ಮಳಿ ಅಂದ್ರೆ ಮಳಿ ಹುಡ್ಲಿಕತ್ತದ. ಡೆಲ್ಲಿಗೆ ಬಂದ್ರಿ ಈಗ ನನಗೆ ಇದು ಹದಿನೈದನೇ ವರ್ಷ ಸ್ಟಾರ್ಟ್ ಅದ ಫ್ರೆಂಡ್ಸ್. ಇದ್ರಾಗ ನೋಡ್ರಿ ಮುಷ್ಕಿಲ್ ಸೆ ಮುಷ್ಕಿಲ್ ಅಂದ್ರೆ ಬಿ ಒಂದು ನಾಲ್ಕೇನು ಐದು ಸಲ ಅಷ್ಟೇನ ಹೂವು ಹಾಕೊಂಡೆ ನೋಡಿ ಹದಿನೈದು ವರ್ಷನಾಗ ನೋಡ್ರಿ ಫ್ರೆಂಡ್ಸ್ನ. ಈ ಹೂವು ನೋಡಿ ಸಿಕ್ಕಾಪಟ್ಟೆ ಖುಷಿ ಅಲ್ಲತ್ತದ ನೋಡ್ರಿ ನನಗಂತೂ. ಐಸೆ ಕೈಸೆ ಅವ್ರ ಪಪ್ಪನೂ ಹೊಂಟಾರ. ಸೊ ಈಗ ಬಡ ಬಡ ಎಲ್ಲ ಕೆಲಸ ಅದು ಮುಗಿಸ್ಕೊಂಬ್ರಿ ಫ್ರೆಂಡ್ಸ್. ಈಗ ನೋಡಿ ಕಣ್ಣು ಕಣ್ಣಾಗಿ ನೀರು ನೋಡ್ರಿ, ಈಗ ತುಂಬಿ ತುಂಬ ಬರ್ಲಿಕತ್ತಾರ ಈಗ. ಯಪ್ಪ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಬ್ಲಾಗ್ನಾಗ ಏನೇನಾಗ್ತದ ಏನು ಏನು ಸುದ್ದಿ ಅಂತ ಕೇಸಿದ್ರೆ ನೋಡಮ್ರಿ ಫ್ರೆಂಡ್ಸ್. ಅಥವಾ ನಾನು ಸ್ನಾನ ಅದು ಎಲ್ಲ ಮುಗಿಸ್ಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ನೋಡ್ರಿ ಫ್ರೆಂಡ್ಸ್, ದೇವ್ರ ಪೂಜೆ ಮಾಡೀನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲತ್ ಕೇಸಿನ ನಾನು ಬಿಡ್ಕೋತೀನಿ ರೀ ಫ್ರೆಂಡ್ಸ್. ನೀವು ಎಲ್ಲರೂ ಬಿಡ್ಕೋರಿ. ಮಳಿ ಅಂದ್ರೆ ಮಳಿ ಹೊಂಟದ ನೋಡ್ರಿ. ಇಲ್ಲಿ ನೋಡಿ ಮನೆ ತುಂಬ ಮತ್ತು ವಾಪಸ್ಸೆ ಬಟ್ಟಿ, ಇಲ್ಲೆಲ್ಲ ಬಟ್ಟಿ ಇವೆಲ್ಲ ಈಗ ಹಿಂಡಿನಿ, ಅವು ಚಿಕ್ಕು ಮಿಕ್ಕು ಸಲ ತೆಗೆದಿಟ್ಟಿನ ಬಟ್ಟೆ ನೋಡ್ರಿ. ಮಳಿ ವಾಪಸ್ಸೆ ಮತ್ತೆ ಈಗ ಕಂಟಿನ್ಯೂ ಆಗಿ ಮಳೆ ಹುಡ್ಲಿತ್ತದ್ರಿ ಅಕ್ಕ ನೋಡ್ರಿ. ಏನು ಮಾಡ್ಲಿ ಗೊತ್ತಾ, ಹೊರಗೆ ಒಣಗ್ಸಿ ಬಂದಿದ್ದೆ, ಸ್ನಾನಕ್ಕೆ ಹೋಗಿದ್ದಲ್ರಿ, ಮತ್ತೆ ತೊಯ್ದು ಬಿಟ್ಟವ್ರಿ ಇವು ಬಟ್ಟೆ ವಾಪಸ್ಸೆ. ಏನು ಮಾಡ್ಲಿ ಗೊತ್ತೇ ಆಗಲ್ಲ ಆಗ್ಯದ ನೋಡ್ರಿ ನನಗಂತೂ. ಸೊ ಬರ್ರಿ ಫ್ರೆಂಡ್ಸ್, ಈ ಬ್ಲಾಗಿಗೆ ಈಗ ಕಂಟಿನ್ಯೂ ಮಾಡಮಂತ. ನಾಲ್ಕು ದಿನ ಆಯ್ತು ನೋಡ್ರಿ ಕಂಟಿನ್ಯೂ ಆಗಿ ಮಳೆ ಹೊಂಟದ ನೋಡ್ರಿ. ಈಗ ನಾವೂ ಬಟ್ಟೆ ಹಾಕಿದ್ವಿ, ನಮ್ಮೂ ಹಾಕ್ಯದ್ರಿ. ಈಗ ನೋಡ್ರಿ ಸೊ ಇವ್ರದ್ದು ಹಾಕ್ಯದ ಬಟ್ಟೆ. ಕೈಸಾ ಬಾರಿಶ್ ಚಾರ್ ಪಾಂಚ್ ದಿನ ಸೆ ಆ ನೋಡ್ರಿ ಮಳಿ ಎಷ್ಟು ದಿನ ಜೋರ್ ಐತ್ರಿ. ನಾ ಮನ್ಯಾಗಿಂದ ಹೊರಗೆ ಬರೋಣ ಆಗ ಎಂತ ದೊಡ್ಡ ದೊಡ್ಡ ಹನಿ ಬೀಳತ್ತದ, ಈಗ ಹೋಗಕ್ಕೆ ಆಗಲ್ಲ ಆಗ್ಯದ. ಇಲ್ಲಿ ಒಂದ್ ನಿಂತಿ ನೋಡ್ರಿ ಫ್ರೂಟ್ ಅಂಕಲ್ ಬಲ್ಲಿ, ನಾ ಫ್ರೂಟ್ ಅಂಕಲ್ ಇಬ್ರು ಇಲ್ಲಿ ಛತ್ರಿ ಬ್ಯಾಗ ಈಗ ಛತ್ರಿ ಇಟ್ಟಾರ, ಅದ್ರ ಛತ್ರಿ ತಗೊಂಡ್ ಕೇಸಿಂದ್ರ ನಿಂತೆ ನೋಡ್ರಿ. ಇಷ್ಟು ಜಗ್ಗಿ ಮಳಿ ಹೊಂಟದ್ರಿ ಇಲ್ಲಿ ನೋಡ್ರಿ. ಈಗ ನೀರೆಲ್ಲ ಹ್ಯಾಂಗ್ ಸೋರ್ಲಾಗತ್ತದ್ರಿ. ಈಗ ಆ ಕಡೆ ಬೀಲ ಈ ಕಡೆ ಬೀಲ ನಡು ಸೆಂಟರ್ದಾಗ ಒಂದ್ ಸಿಗ್ಬಿದ್ದಿ ನೋಡ್ರಿ ನಾ. ನೋಡ್ರಿ ಈಕಿಂದ I makeup ಮಾಡ್ಯಾರ, ಏಕ್ದಮ್ ಮಸ್ತ್ ಕಾಣಿಸ್ತದ. ಇದು ಅಂದ್ರ ರಚನಾ ದೀದಿ ಮಾಡ್ಯಾರ, ಇದು ಅಂದ್ರ ಅಂಜಲಿ ಮಾಡ್ಯಾಳ. अच्छा लग रहा है. ये है रचना दीदी, हाय करो. ये है अंजलि, ये है आरती. आरती कुंज बिहारी की, श्री गिरधर कृष्ण मुरारी की. हाँ अच्छा लग रहा है, चलो आ जाओ.
अब उसकी वजह से इसकी आंखें बड़ी दिख रही है। और इतने में ही इसका देखो, इसको तुमने जब ब्लैक है, तुमने क्रीज लाइन से नीचे ब्लेंड किया। अब देखो आंखें छोटी लग रही। दूसरा तुमने क्या किया, यहाँ से लेके इसको थोड़ा फैलाया है, ये थोड़ा गोल।
नीचे यहाँ पे डार्क करना है, ऊपर में लाइट करना है।
जैसे हम यहाँ पे डार्क ग्रीन ले रहे हैं तो ऊपर थोड़ा लाइट ग्रीन ले सकते हैं।
हाँ, ये कर
इसके ऊपर यहाँ
वहाँ नहीं,
ऊपर जो होगा वो लाइटर से कुछ भी लोगे आप।
ऊपर हम ब्राउन वही तो, वो ऊपर जाके बिल्कुल लाइट हो गया है।
दूसरे कलर में आ जाएगा।
ऊपर जाके पर्पल जैसा हल्का उस टाइप का हो गया।
ब्रश में था ना थोड़ा थोड़ा।
कंसीलर में भी तो मिक्स होता है ना ज़्यादा।
कंसीलर में छोटा तो व्हाइट का लुक आएगा।
हमने कंसीलर को लॉक
लॉक भी कर देते हैं तो क्या होता है,
ನೋಡ್ರಿ, ನಾ ಇದೀಗ ಸಿಂಗಲ್ ಶೇಡ್ ಮಾಡೀನಿ. ಹೆಂಗೆ ಅನ್ಸ್ಲತ್ತದ ನನಗೆ ಹೇಳ್ರಿ. ಚಂದ ಅನ್ಸ್ಲತ್ತದಲ್ರಿ ಅದೆಲ್ಲ. धीरे धीरे आंखें खोलना अंजलि।
ग्रुप पे किसने आई मेकअप करके डाला था, बड़ा ही बेकार लग रहा था।
कट क्रीज बना रखी जो भी इतनी तगड़ी वाली
तीन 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 तीन।
किसी ने किसी ने ऐसे करके दिया है कि अच्छा बनाया।
आंखें बंद करो।
किसने दिया पता नहीं।
देखो रचना जी क्या कह रही है, हमारी कमी का दी है।
ये पक्के वाली नाबालिग, हमें पक्के वाली नाबालिग, दो बच्चे वाली।
मैम आई भी, इन्होंने हटा लिया।
हमने हटा भी दिया मैम, आप आए।
मैम को फोटो दिखा देना।
मैम एक बार इधर देख लो, इतने दिन बाद बनाया मैम मैंने, इतने दिन बाद जाके छे।
मैम फोटो
ನೋಡ್ರಿ, ಇದು ಸ್ಮೋಕಿ I ಮಾಡೀನ್ರಿ. ಇದು ಅಂದ್ರೆ ಸಿಂಗಲ್ ಶೇಡ್ ಮಾಡಿ ನೋಡ್ರಿ, ಹೆಂಗ ಅನ್ಸ್ಲತ್ತದ ಹೇಳ್ರಿ ನನಗೆ.
बता देते गए थे तो हम मंगा नहीं सकते थे।
मैम इसमें गलतियां बता दो, जो रियलिटी नहीं, मेरी भी गलती बता दो जैसा बना है वही ना, मेरी थोड़ी ब्लेंडिंग है ना।
मैम मेरे में पहले गलती है बता दो।
और पता है मैंने क्या नहीं लगाया, मैंने ये नहीं लगाया कंसीलर नहीं, क्योंकि उनको टाइम का जाना था, मैंने ऐसे जल्दी जल्दी में वैसे ही कर दिया मैंने, इस वजह से मेरी गलती मैं मान रही हूँ। मैंने एकदम क्विकली किया क्योंकि अब मुझे जाना है इसलिए।
कोई नहीं है, ये तो फर्स्ट।
तो फाइनली मैम रे वो के अंदर है, इतनी तो तसल्ली हुई नहीं, इतनी तो तसल्ली हुई कि हाँ थोड़ा बहुत तो अच्छा है करके, तो मुझको अच्छा लग रहा है। आई, हो गया। इतनी उम्मीद से खिल्ली उड़ा रही है। पता है मैं कितने दिन बाद घर में मार्च में छोड़ दिया था, उसके बाद मैंने आज ही फर्स्ट किया।
माता जगी पार्वती पिता महादेवा, माता जगी
पार्वती पिता महादेवा, गणेश जय गणेश जय गणेश।
जय जय गणेश जय गणेश जय।
Rama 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 Hare Hare, Hare Krishna Hare Krishna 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 Hare Hare, Hare Krishna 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 Hare Hare Hare. करता हूँ पापात्मा पाप संभव, ये शरीर पापों से भरा हुआ है, इसलिए हे प्रभु। भारत माता की, सत्य सनातन धर्म की, सभी तीर्थों की, सभी तीर्थ स्थानों की, पूजा में बैठे हुए यजमान की, मंत्र जोर जोर से बोलने वाले ब्राह्मण की, मंत्र भाव से सुनने वाले यजमान की, पंडा से बाहर से मंत्र सुनने वाले की, जिनका आने का मन नहीं था उनकी भी, जो भाव से आए हैं जब उनकी भी, जो स्वभाव से आए हैं उनकी भी, जो जबरदस्ती आए हैं उनकी भी। जय जय श्री राधे, जय जय श्री राधे, जय जय श्री राधे, तेरी सदा ही जय हो। जयकारा बजरंगी। आओ मेरे श्याम जी, आओ भोग लगाओ, भोग लगाओ मेरे श्याम जी। मिलने के बेर सुदामा के कंदुल रुचि रुचि भोग लगाओ मेरे राम जी, आओ भोग लगाओ गणपति जी, आयो लो।
ಸ್ನಾನಾಯ ಸಮಾನಾಯ ವಿರಾನಾಯ
समानाय उदानाय स्वाहा। मध्यपानि मुद्रा उदनम आचमनीयं जलं समर्पयामि। Ganpati Bappa मंगल मूर्ति मोरिया रे बप्पा मोरिया।
Morya ಮೋರ್ಯಾ.
संत मनोरथः शत्रूणां बुद्धिनाशस्तु मित्राणाम् उदयस्तव आयुष्मते स्वस्तिः सदा सुखी भवः।
ತಗೋ ತಗೋ, ಸ್ವಲ್ಪ ತಗೋಬೇಕಪ್ಪ, ದೇವ್ರ ಪ್ರಸಾದ ಹಂಗೆ ಮಾಡಬಾರ್ದು.
ಮಮ್ಮಿ ನೀನು ಕೊಡಿ, mummy ನೀನು ಕೊಡು, ನೀನು ಕೊಡು.
Hello
ಹ್ಮ್
ಸ್ವಲ್ಪ ಸ್ವಲ್ಪ ತಗೋ, ಸ್ವಲ್ಪ ತಗೋ, ಸ್ವಲ್ಪ ತಗೋ, ಸ್ವಲ್ಪ ತಗೋ, ಸ್ವಲ್ಪ
hello hello check hello.
ಹಂಗೆಲ್ಲ ಮಾಡಬಾರ್ದಮ್ಮ.
ಸ್ವಲ್ಪ ತಗೋ, ಬರೀ ಸ್ವಲ್ಪ ತಗೋ. ರೀ ಲಕ್ಕಿ ಅಳ ಮಮ್ಮಿಗೆ ಲಡ್ಡು ಸಿಕ್ಕದ, ಮತ್ತೆ ಅಮ್ಮಂದ್ರ ಎರಡು ರೂಪಾಯಿ ಸಿಕ್ಕ್ಯಾವ.
ಹಾ, ಇದು ದೇವ್ರ ಪ್ರಸಾದ ಅದ ಇದು.
ಹ್ಮ್.
ನಾವು ನೋಡ್ರಿ ಫ್ರೆಂಡ್ಸ್, ಈಗ ಮನೆಗೆ ಬಂದೆ ನೋಡ್ರಿ. ಮಿಕ್ಕು ಅಲ್ಲೇ ತೆಗಿ ಆಡ್ಕೋತ ಕುಂತಾನ. ಸೊ ಅಂಕುಶನ್ ವೇಟ್ ಮಾಡಿ ಮಾಡಿ ನನ್ಗೆ ಸಾಕೈತೆ, ಅಲ್ಲಿ ತಳಗೆ ಕುಂತಿದ್ದ ಅನ್ಕತ ನಾವು ಬರ್ತಾನೆ ಬರ್ತಾನಂತ. ಅವ ಈಗ ಬಂದಾನ, ಬಟ್ ನಾ ಹೋಲ್ರಿ, ಸಕ್ಷಮ ಭಾರತಿ ಮಿಕ್ಕು ಕಳ್ಸಿದ. ಅವ್ನ ಕೈ ನಿಂತು ನೋಡ್ರಿ, ನಾ ಈಗ ಹೂವು ತರ್ಸೀನಿ ರೀ ಫ್ರೆಂಡ್ಸ. ಹೂವು ನಿಂದ್ರ ನಿಮಗೆ ತೋರಿಸ್ತೀನಿ ರೀ.
ನಮ್ಮ ಕಡೆಗೆ ನಾವು ಒಂದು ಮೊಳ ಹೂವು ತಗೊಳಕ್ಕೆ ನಾವು ಎಷ್ಟು ಹೇಳ್ತೀವಿ ರೀ. ನಾ ರೀ ಸ್ಪೆಷಲಿ ನಂದು ಹೇಳ್ತೀನಿ ರೀ, ರೊಕ್ಕ ಎಷ್ಟು ರೊಕ್ಕ ಎಷ್ಟು ತೊಗೊಂಡ್ರ ಅಂತ ಕೇಸಿನ. ಏ ನಿಂದ್ರು ಅಣ್ಣ, ಇದ್ರಾಗ ಒಂದಿಷ್ಟು ಗುಲಾಬ್ ಹೂವು ಕೊಟ್ಟಾರ, ಪೂರಾ ಉದ್ರಿ ಗುಲಾಬ್ ಹೂವು ಕೊಟ್ಟಾರ್ರಿ ಫ್ರೆಂಡ್ಸ. ಪ್ಲಸ್ ಈಗ ರೀ ಎರಡು ಮೊಳ ಹೂವು ಅವ ರೀ ಇದೀಗ ನನ್ನ ಕೈ ನಿಂತ ಎರಡು ಮೊಳ ಆತ ನೋಡ್ರಿ. ಇದು ಶಂಬರ್ ರೂಪಾಯಿದು ನೋಡ್ರಿ, ಇದು ಇಷ್ಟೇ ಡೆಲ್ಲಿದಾಗ ಶಂಬರ್ ರೂಪಾಯಿ ಹೂವು ನೋಡ್ರಿ ಫ್ರೆಂಡ್ಸ್ ಇವು. ಹ್ಞೂ ಹೆಂಗೆ ಕಾಣಿಸ್ಲತ್ತೀನಿ ರೀ. ಅವ್ರ ಮನೆ ಬಲ್ಲಿ ಒಂದು ಇದು ಅದ ರೀ, ಟೆಂಪಲ್ ಅದ ರೀ ಫ್ರೆಂಡ್ಸ. ತೋ ಅಲ್ಲಿ ಇದು ಮತ್ತು ಅದ್ರಾಗ ಬರೀ ಇದು ಹೆಂಗೆ ಗೊತ್ತದ ರೀ, ಸೂಜಿ ದಾರ ನಿಂತ ಪೊಣ್ಸಾರಿ ಇದು ಇದು ಕೈಲಿ ಕಟ್ಟಿದ್ವಿ ಅಲ್ರಿ ಫ್ರೆಂಡ್ಸ್. ಈಗ ಇದು ಉಚ್ಕೊಂಡೆ ಹೊಂಟದ ನೋಡ್ರಿ ಈಗ ದಂಡಿದೀಗ. ಯಾಕೆ ನೋಡ್ರಿ ಈಗ ಈಗ ಮಸ್ತ್ ಅದ ಅಲ್ರಿ. ತೋ ಇದು ಹೂವು ಅದು ಎಲ್ಲ ಯಾಕೆ ತರ್ಸೀನಿ ಏನು ಏನು ಸುದ್ದಿ ಅಂತ ಕೇಸಿ ಏನೇ ವಿಡಿಯೋ ಕಂಟಿನ್ಯೂ ಆಗಿ ನೋಡಿದ್ರೆ ನಿಮ್ಗೆಲ್ಲರಿಗೆ ಗೊತ್ತಾಗ್ತದ ನೋಡ್ರಿ ಫ್ರೆಂಡ್ಸ್. ಓಕೆನಾ? ಹೆಂಗೆ ಕಾಣಿಸ್ಲತ್ತೀನಿ, ಚಂದ ಅನಿಸ್ಲತ್ತೀನಲ್ರಿ?
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಹ್ಞೂ ಮಸ್ತ್ ಅನ್ನತ್ತ ನೋಡ್ರಿ. ಅನ್ನ ಸಾರು ಉಪ್ಪಿನಕಾಯಿ ಊಟ ಮಾಡಕತ್ತೀವ್ರಿ ಮೂರು ಜನ.
ಹ್ಮ್ ಡೆಲಿಷಿಯಸ್.
ಹ್ಞೂ
ಹ್ಮ್
ಪಪ್ಪ ಫೋನ್ ಮಾಡತ್ತಿದ್ರು ಹಂಗೆ
ಮನೋಜಿ
ಮಾಡ್ಕೊಂಡ್ಬಿಟ್ಟ ಬಡ ಬಡ. ಯಾಕಂದ್ರೆ ಈಗ ನನಗೆ ಹೊರಗೆ ಹೋಗೋದೇ ಕೆಲಸ ಅದ. ಅದಕ್ಕೋಸ್ಕರ
ನಾವೇ ಬರ್ತೀವಿ ಗೈಸ್. ಮಮ್ಮಿ ಯಾವಾಗ ತಂದು ಅಲ್ಲಮ್ಮ ಯಾಕ?
ಹೌದಾ? जब हम ट्यूशन जाएंगे तब जाएंगे मम्मी।
ನಿಮಗೆ ಕರ್ಕೊಂಡು
ಹಾಂ
ನೋಡ್ರಿ ಫ್ರೆಂಡ್ಸ್, ಅಲ್ಲಿ ಪ್ರಸಾದದಾಗ ನನಗೆ ಲಡ್ಡು ಸೇಬ್ ಕೊಟ್ಟಿರೋ, ಮಿಕ್ಕುಗಂದ್ರೆ ದಾಳಿಂಬ್ರಿ ಹಣ್ಣು ಕೊಟ್ಟಿದ್ದಾರೆ ನೋಡ್ರಿ. ನಾವು ಹಾಗೆ ತಂದು ಹಾಗೆ ಇಟ್ಟಿದ್ವಿ ರೀ ಮನ್ಯಾಗ. ಸೊ ಈಗ ಕಟ್ ಮಾಡ್ಕೊಡ್ತೀನಿ ಅವ್ರಿಬ್ಬರಿಗೆ. ನಾವು ನೋಡ್ರಿ ಊಟ ಅದು ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ಇವತ್ತು ಟ್ಯೂಷನ್ಗೆ ಹೋಗಿಲ್ಲ ನೋಡ್ರಿ. ಗಣಪತಿ ನೋಡ್ತೀವಿ ಗಣಪತಿ ನೋಡ್ತೀವಿ ಅಂದ್ ಮನೆಗೆ ಗೊತ್ತ ಆಮೇಲೆ ಹಾರೆ ಹೋಗ್ಬಿಟ್ಟಾನ. ಈಗ ಮಕ್ಕೊಂಡಾನ. ಈಗ ಒಂದಿಷ್ಟು ಈಗ ಫ್ರೂಟ್ ಕಟ್ ಮಾಡಿ ಕೊಟ್ಟು ಕೇಸಿಂದ್ರ ಉಳ್ಕಿದ ಕೆಲಸ ಅದು ಮಾಡ್ಕೋತೀನಿ ರೀ ಫ್ರೆಂಡ್ಸ್. ಜಲ್ದಿ ಜಲ್ದಿ ಹೋದ ನೀರು ಬಂದ ನೀರು ತುಂಬ್ಲತ್ತ.
ನಿನ್ನ ಮಮ್ಮಿಗೆ ಬೆಂಡೆಕಾಯಿ ಕಟ್ ಮಾಡ್ ಮಾಡ್ತಾಳ, ಯಾಕಂದ್ರೆ ಬೆಂಡೆಕಾಯಿ ಪಲ್ಯ ಮಾಡ್ತಾಳ ಮಮ್ಮಿ. ಅದು ನೀ ಮಾಡಿದ್ರೆ ತುಂಬಿದ ಬೆಂಡೆ ಬೆಂಡೆಕಾಯಿ ಎದಕ್ಕ ಹಂಗೆ ಮಾಡ್ತೀವಿ ಇವತ್ತ
ಹ್ಞೂ ಹ್ಞೂ ಮಾಡಮ್ಮ.
ಮಾಡ.
ಹ್ಞೂ ಹಿಟ್ಟು ಖಲಾಸ್ ಆಗ್ಯದ್ರಿ ಫ್ರೆಂಡ್ಸ್.
ಹ್ಞೂ
ಅಂತ ಚಿಕ್ಕೋಗಂದೇನಿ ಒಂದು ಎರಡು ಕೆ ಜಿ ಹಿಟ್ಟು ತೊಗೊಂಬಾಪ, ಯಾಕಂದ್ರೆ ಅಲ್ಲಿ ಶಾಪಿಗೆ ಹೋದ್ರೆ ಪ್ಯಾಕೆಟ್ಗಳು ತರೋದಾಗ್ತದ. ಈಗ ಅನ್ಕಂತಾನೆ ಇಲ್ಲೇ ತೆಳಗಿಂದೆ ತೊಗೊಂಡು ಬಾಪ ಅಂತ ಕಳ್ಸಿನ ಅವನಿಗೆ. ಒಂದು ಎರಡು ಕೆ ಜಿ ಹಿಟ್ಟು, ಹಾಲು ಮತ್ತು ರೀ ಸಮೋಸ ಹೊರಗಿಂದೆ ತರ್ಸೀನಿ. ಈಗ ಸ್ನ್ಯಾಕ್ಸ ಮಾಡೋಕ್ಕೇನು ಹಿಮ್ಮತ್ತಿಲ್ಲ ನನಗೆ. ವಾಪಸ್ಸೇ ಮತ್ತೆ ನೆಗಡಿ ಆಗ್ಯದ. ನಾಳೆಗೆ ಹ್ಯಾಂಗೆ ಆಗ್ತದ ಎಲ್ಲ ನನಗೆ ಅದೇ ಗೊತ್ತಾಗಲ್ಲಾಗ್ಯದ್ರಿ ಫ್ರೆಂಡ್ಸ.
ನೋಡ್ರಿ, ಚಾವ್ಮಿನ್ ತಂದೀನಿ ಮೂರು, ಮಮ್ಮಿ ಸಲುವಾಗಿ, ನನ್ನ ಸಲುವಾಗಿ, ಮಿಕ್ಕಿ ಸಲುವಾಗಿ. ಮತ್ತು ಹಾಲಿ ಮತ್ತು ಹಿಟ್ಟು ತಂದೀನಿ ನೋಡ್ರಿ, ಗೋ ಗೋಧಿ ಹಿಟ್ಟು, ಯಾಕಂದ್ರೆ ಖಲಾಸ್ ಆಗಿತ್ತು.
ಹ್ಞೂ ಹ್ಞೂ ಮತ್ತು ಸಂಡೇ ದಿನನೇ ಆ ಕಡೆ ಮಾರ್ಕೆಟ್ ಕಡೆ ಹೋಗ್ತೀವಲ್ರಿ ಫ್ರೆಂಡ್ಸ್, ಅಥವಾ ಅವಾಗೆ ಮತ್ತಿನ್ನ ತೊಗೊಂಬಂದ್ರೈತು ಒಂದು ಪ್ಯಾಕೆಟ್.
ಮಮ್ಮಿದು ಸೋಸ್ಲತ್ತಾಳ.
ಈಗ ಅನ್ಕತನ ಇಲ್ಲಿದೆ ತೊಗೊಂಬಾಪ, ನಾನು ಇಲ್ಲಿದೆ ತನ್ನ ಚಿಕನ್ ಹೋಗಿ ಈಗ ಬಡ ಬಡ ತಿಂದು ಓದ್ಕೋತ ಕುಂದ್ರ ಮಮ್ಮ.
ಹ್ಞೂ ನೋಡೋಕೆ ನಾ ಚಲಿತ್ತು, ಮಮ್ಮಿ ಬಿ ಚಲ್ಲತ್ತಾಳ.
ಹ್ಮ್ ಎಲ್ಲರೂ ತಿಲ್ಲತ್ತಿ ನೋಡಿ ಮೂರು ಜನ ನೋಡಲ್ಲ.
ಹ್ಮ್
ಚೌಮೀನ್ ಮತ್ತೊಂದು ಡಿಗ್ಗಿ ಬಾಂಡೆ ಹತ್ತದಕ್ಕೆ ನಾನು ಇದ್ರಾಗೆ ತಿನ್ಬಿಡ್ರಪ್ಪ ನೀವು ನಾವೇ ಇದ್ರಾಗೆ ಅಂತಂದೆ. ಹಂಗಾಯ್ತು ಮಮ್ಮ.
ನಾ ಆ ಕಡೆ ಒಂದಲ್ಲಿ ಓದ್ತಿಲ್ಲ ಸ್ಕೂಲು, ಹಂಗೆ ತಿಂತಿದ್ವಿ ನಾವು,
ಹ್ಮ್
ಮಜಾ ಬರ್ತೈತಿ. ನೋಡ್ರಿ ಈಗ ನಾ ಪೆನ್ ತೊಗೊಳಕ್ ಹೋಗಿದ, ಈಗ ಬಂದೆ ನೋಡ್ರಿ. ಪೆನ್ ತೊಗೊಂಡು ಹೋಲತ್ತೀನಿ ಮನೆಗೆ. ಒಂದು ಸಲ ಒಂದು ಬ್ಲೂ ತೊಗೊಂಡಿನಿ, ನಾ ಒಂದು ಬ್ಲೂ ಮತ್ತು ಬ್ಲ್ಯಾಕ್ ತೊಗೊಂಡಿನಿ. ಪೆನ್ ಕಳ್ದವ ತೊಗೋತಾರೆ ಯಾರು ರೀ ಗೊತ್ತಿಲ್ಲ, ಯಾರು ತಗೋತಾರೆ. ನೋಡ್ರಿ ಈಗ ಬಂದೀನಿ, ಹೋಗಿ ಹೋಲತ್ತೀನಿ ಮ್ಯಾಲ್. ಆ ಕಡೆ ಗಣೇಶ ಚತುರ್ಥಿ ಕೊಂಡಸಿಂದ ಪೂಜೆ ಮಾಡ್ಲತ್ತೀರಿ ಬೇಕಾ. ನಮ್ದು ಪೇಪರ್ ನಡೀತಾವ, ಅದಕ್ಕೆ ನಾವು ಹೋಗಲ್ಲ. ನೋಡಮ್ಮ ಏನಾಗ್ತದ. ನೋಡಿ ಫ್ರೆಂಡ್ಸ್, ಈಗ ನಾ ಹೋಗಿದ್ ಹೊರಗ ವಿಡಿಯೋ ಮಾಡಿಲ್ಲ, ನನ್ನ ಫಾರಿನಿ ಪೆನ್ ತೊಡ್ ಬಂದೆ ನೋಡ್ರಿ. ಹಿಡಿ ನನ್ನ ಪೆನ್. ಓ ಹಾಂ ಬಸ್ ಇರನ್ನು ಪೆನ್ ಅವ ನೋಡ್ರಿ ಎರಡು.
लंबोदर भगवान की, मोदक प्रिय भगवान की, सब भक्तों के प्यारे भगवान की, शिवाजी इनक्लेव के इनक्लेव के निवासियों के प्यारे भगवान की। जय जय श्री राधे, जय जय श्री राधे, जय जय श्री राधे। सखिया वाली ज्योता माता तेरी सदा ही जय हो। जयकारा वीर बजरंगी, हर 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 महादेव शंभो। दे दीजिएगा हाथ में। विश्वे देव मरुद्गणः तिलकन्ते प्रयच्छन्तु धर्मकामार्थ।
ಮಮ್ಮಿಗೆ ಹಿಟ್ಟು ನಾದ್ಲತ್ತಳ.
ಹ್ಮ್ ಈಗ ಹಿಟ್ಟು ನಾದ್ಕೋತ ಏನ್ ಮಾಡ್ತೀನಿ ಅಂದ್ರೆ ನೋಡ್ರಿ ಫ್ರೆಂಡ್ಸ್, ಈಗ ನಾನು ಬಡ ಬಡ ಈಗ ಬೆಂಡೆಕಾಯಿನೂ ಫ್ರೈ ಮಾಡ್ಕೋತೀನಿ ರೀ, ಚಪಾತಿ ಮಾಡ್ಕೋತ ಹಿಂಗೆ ಪಲ್ಯನೂ ಮಾಡ್ಕೊಂಡ್ಬಿಡ್ತೀನಿ ರೀ. ಜಲ್ದಿ ಜಲ್ದಿ ಆಗ್ತದ ಹೌದಲ್ರಿ ಎಲ್ಲ ಕೆಲಸಗಳು. ಒಂದ್ ಸ್ವಲ್ಪ ಅವರಿ ಬಾಂಡೆ ಜಾಸ್ತಿ ಇಲ್ಲ, ಮಧ್ಯಾಹ್ನ ಉಂಡಿ ಬಾಂಡೆ ಅವರಿ. ಬಟ್ಟೆ ಎರಡು ಬಗೆಟ್ ಬಟ್ಟೆ ಒಣಗಿಸಿ ಇದು ಒಣಗಿಸಿ ಅಂದ್ರೆ ನೆನೆ ಇಟ್ಟಿನ್ರಿ. ಮತ್ತ್ ಇನ್ನ ಈಗ ಇವ್ರ ಇನ್ನ ಸ್ಕೂಲಿಂದು ಮತ್ತ್ ಈಗ ಹಾಕೊಂಡಿದ್ ಮತ್ತ್ ಇನ್ನ ಈಗ ಬಟ್ಟೆ ಆತಾವ. ಸೊ ಬಟ್ಟೆ ಈಗ ಹಿಂಡ್ಲಿ ಏನ್ ಮುಂಜಾನೆ ಹಿಂಡ್ಲಿ ಅಲ್ಲತ್ತೀನಿ ನೋಡ್ತೀನಿ. ಗಣಪತಿ ಪೂಜೆಕ್ ಹೋಗಿದ್ವಿ ರೀ ನಾವು, ಹೌದಲ್ಲ ಮಾಮ?
ಹ್ಮ್
ಜಲ್ದಿ ಹೋಗಿ ಜಲ್ದಿ ಬಂದೇವ್ರಿ ನಾವು.
ನೋಡಿ ಫ್ರೆಂಡ್ಸ್, ಒಮ್ಮೆ ಭಾಂಡೆ ತಿಕ್ಲತ್ತಾಳ, ಮತ್ತು ಬಾಂಡೆ ತೊಳಿಲತ್ತಳ ಬಿ.
ತಿಕ್ಕಿ ನೋಡೋಣ ಈಗ ಎಲ್ಲ ತೊಳೆದು ತೊಳೆದು ಇಡ್ಲತ್ತೀನಿ ನೋಡಿ. ಈಗ ಪೂರಾ ಬೆವರ್ಲಕತ್ತೀನಿ. ಒಂದ್ ಸೋನ ಸ್ನಾನ ಮಾಡ್ಲಿ ಅಲ್ಲತ್ತೀನಿ ಸೋಮ.
ಭಾಳ ಹಗಸ್ಲತ್ತೀನಿ ನಾನು. ಆಮೇಲೆ ಚಪಾತಿ ಪಲ್ಯ ಮಾಡ್ತೀನಿ ನೋಡ್ರಿ. ಈಗ ಇಬ್ರು ಓದ್ಕೋತ ಕುಂತಾರ, ಚಿಕ್ಕಣ್ಣ ಮಿಕ್ಕಣ್ಣ ಇಬ್ರು ಕಲ್ತಿಗೆಸೀನ್ರ. ನಂದು ಎಲ್ಲ ಭಾಂಡೆ ಎಲ್ಲ ತೊಳೆದೈತು, ಹಿಟ್ಟನದೈತು, ಬೆಂಡೆಕಾಯ್ದು ಫ್ರೈ ಮಾಡೀನಿ. ಸ್ವಲ್ಪ ಸ್ನಾನ ಮಾಡ್ಕೊಂಡು ಆಮೇಲೆ ಪಲ್ಯ ಚಪಾತಿ ಮಾಡ್ಕೋತೀನಿ.
The chemical name of baking soda, sodium hydrogen carbonate.
ಭಾಳ ಅಗಸತ್ತದ ನನಗೆ. ಮಿಕ್ಕು ಚಿಕ್ಕು ಏನು ಮಾಡತ್ತೀರಮ್ಮ ಇಬ್ರು?
Hindi. Science.
ಚಿಕ್ಕ ನೀನು Science ಚಲೋ ಮಾಡಿ ಮಾಡ್ರಿ.
Science. Male and female fertilization.
ಎಲ್ಲ ಕಸ ಗಿಸ ಪಿಸ ಎಲ್ಲ ಆಗ್ಯದ ನೋಡ್ರಿ, ಎಲ್ಲ ನೀಟ್ ಆ್ಯಂಡ್ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿವಿ.
Fertilization.
ಈಗ ನನಗೂ ಸ್ನಾನಕ್ಕೆ ನೀರು ಇಟ್ಟೀನಿ ರೀ ನಾ ಇಲ್ಲಿ.
ಮಮ್ಮಿಗೆ ಪಾಣೆ ಹೊಡೆದಳ. तो ಮಮ್ಮಿ ಜಲ್ದಿ ಜಲ್ದಿ ಮಾಡು, ಅಲ್ಲಾಂದ್ರೆ ವರ್ಲ್ಡ್ ವಾರ್ ಒನ್ ಸ್ಟಾರ್ಟ್ ಆಗ್ತದೆ. <laughs>
ಜಾಸ್ತಿ ಅರಿಲ್ಲ ನೀವು ಇಬ್ಬರದು ಅಣ್ಣ ತಮ್ಮಂದು.
ಅಣ್ಣ ತಮ್ಮ ದೋನೋ ಬಾಯ್ ದೋನೋ ತಬಾಯಿ.
ಹ್ಞೂ
ಯಾ ತೋ ಗಾಯ್ಸ್, ಇಲ್ಲಿ ನಮ್ಮ ಮಮ್ಮಿಗೆ ಪಲ್ಯ ಮಾಡ್ಲತ್ತಾಳ, ರೊಟ್ಟಿ ಮಾಡ್ತಾಳ. ಈಗ ಪಪ್ಪ ಬಂದಾರ.
ಹ್ಞೂ ಅವ್ರಿಗೆ ಸ್ನಾನ ಮಾಡ್ತಾರ್ರಿ. ಈಗ ಸ್ನಾನ ಮಾಡತನ ನಾ ಬಡ ಬಡ ಮಾಡ್ಕೋತೀನಿ.
Mummy ये देखो.
ಮಮ್ಮಿಗೆ ರೊಟ್ಟಿ ಮಾಡ್ಲತ್ತಾಳ, ಪಲ್ಯ ಆಗ್ಯದ ರೆಡಿ.
ಹ್ಞೂ ಬೆಂಡೆಕಾಯಿ ಪಲ್ಯ. ಹ್ಞೂ ಸಾವಕಾಶ ನಿಂದ್ರಿ, ಸಾವಕಾಶ ಹೋಗೋಣ, ಗರಂ ಅದ.
ಓ
ಹ್ಞೂ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಪಲ್ಯನೂ ರೆಡಿ ಆಗ್ಯದ. ಈಗ ಚಂದನ ಹತ್ತದ್ರ ಹಿಂಡಿ ಹಾಕ್ತೀನಿ ರೀ. ಈಗ ಶೇಂಗಾದ ಹಿಂಡಿ ಹಂಗೆ ಒಂದಿಷ್ಟು ಕೊತ್ತಂಬರಿ ಕಟ್ ಮಾಡಿ ಹಾಕ್ಬೇಕಾದ್ರಾಗ. ಏ ಸುಡಂಗದಾರೋ ನೀನು. ನೋಡ್ರಿ ಈಗ ನಾವು ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರೀಗ ಊಟ ಮಾಡಮಿ. ಊಟದಾಗ ನೋಡ್ರಿ ಮಸ್ತನತ್ತ ಬೆಂಡಿಕಾಯಿ ಫ್ರೈ ಮಾಡ್ಕೊಂಡೀನಿ ರೀ, ಬೆಂಡಿಕಾಯಿ ಪಲ್ಯ ಮಾಡೀನಿ, ಪ್ಲಸ್ ಅಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡೀನಿ, ಮತ್ತಂದ್ರೆ ರೈಸ್ ಅದ ನೋಡ್ರಿ, ಉಪ್ಪಿನಕಾಯಿ. ಏ ಮಿಕ್ಕು ಹೋಗು ಉಪ್ಪಿನಕಾಯಿ ತೊಂಬ, ಒಳಗಿನಿಂದ ಉಪ್ಪಿನಕಾಯಿ ಮೊಸರು ತೊಂಬ ಪಪ್ಪ. ತೋ ಬರ್ರಿ ಈಗ ಊಟ ಮಾಡಮ್ರಿ ಫ್ರೆಂಡ್ಸ್. ಮೊಸರು ಉಪ್ಪಿನಕಾಯಿ ತೊಂಬೋಗ ಫ್ರಿಜ್ನಾಗ.
ನೋಡ್ರಿ ಊಟ ನಡೆದ ಎಲ್ಲರದು ಶಿಸ್ತತೆ ಬೆಂಡಿಕಾಯಿ ಚಪಾತಿ.
ಇಲ್ರಿ. ಹ್ಞೂ ನಮ್ಮ ಮಿಕ್ಕುನ್ ಫೇವ್ರೇಟ್ ಅದ ರೀ ಫ್ರೆಂಡ್ಸ್ ಬೆಂಡಿಕಾಯಿ ಪಲ್ಯ ನೋಡ್ರಿ. ಇದ್ರ ಒಣಗಿದ ಕಟ್ಟಿಗೆದು ಒಣಗಿದ ಕಟ್ಟಿಗೆ ನೀವು ಎರಡು ಅಂತ ನೋಡ್ರಿ.
ಸಸ್ತ ರಹೋ ವಸ್ತ ರಹೋ ಶಿಸ್ತ ರಹೋ.
ರಾತ್ರಿ ಹನ್ನೊಂದುವರೆ ಆಗ್ಲಕತ್ತದ್ರಿ ಫ್ರೆಂಡ್ಸ್. ಈ ಕಡೆ ಬಾ ಮಿಕ್ಕು, ಈ ಸೈಡ್ ಬಾ. ನಾನು ಮಿಕ್ಕು ಎಲ್ಲಿ ಬಂದೀವಿ ಗೊತ್ತದ ರೀ, ಇಲ್ಲಿ ಸೋನಮ್ ಭಾಬಿ ಮನೆಗೆ ಬಂದಿದ್ವಿ ಸೀರೆ ಒಯ್ಗ್ಲಕ್. ಸೊ ಸೀರೆ ತೊಗೊಂಡು ಹೋಗ್ಲತ್ತೀವಿ ನೋಡ್ರಿ ನಾವು. ಅಂಥದ್ದು ಏನು ಅರ್ಜೆಂಟ್ ಇದ್ರಿ ಬೇಕು ಹೇಳಿ ನೋಡಮ್ರಿ. ಸೊ ನಾಳೆಗೆ ಒಂದು ಕೆಲಸ ಅದ ರೀ, ಅದಕ್ಕೋಸ್ಕರ ತೊಗೊಂಡು ಹೋಗ್ಲತ್ತೀವಿ ನೋಡ್ರಿ ಫ್ರೆಂಡ್ಸ್. ಈಗ ನಮ್ಮದು ಊಟದು ಎಲ್ಲ ಆಯ್ತು ನೋಡ್ರಿ ಫ್ರೆಂಡ್ಸ್. ಈಗ ಏನಿಲ್ಲ, ಈಗ ಶಿಸ್ತನ್ನತ್ತ ಮಕ್ಕೊಲಕತ್ತೀವಿ ನೋಡ್ರಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಐತೆ ಅಂತ ಕೇಸಿನ ನನಗೆ ಅನ್ಸ್ಲತ್ತದ. ಅಥವಾ ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ನನಗಂತೂ ವಾಪಸ್ ಎಮ್ಮ ಸಿಕ್ಕಾಪಟ್ಟೆ ನೆಗಡಿ ಆಗ್ಯದ ನೋಡ್ರಿ. ಕಣ್ಣಾಗಿ ನೀರು ನೋಡಿ ತಂದು ತಾನೇ ಹರಿಲಿಕತ್ತವ್ರಿ ಕಣ್ಣಾಗಿ ನೀರು ಒಂದು ಸ್ವಲ್ಪ ಪೂರಾ ನಾನ್ ಸ್ಟಾಪ್ ಅದ. ಹಿಂಗೆ
ओए आई मैं सोऊंगा इधर।
ಯಮ್ಮ, ಅದು ಐ ಡ್ರಾಪ್ನು ತಗೋರು ಅಲ್ಲಿದು.
पापा सोएंगे।
ಹಾಂ, ಇಲ್ಲ, ನೀರು ಮಿಕ್ಕಿ ಮಕ್ಕೋತ ನನ್ನ ಬಾಜು, ನೀ ಅಲ್ಲಿ ತೆಳಗೆ ಮಕ್ಕೋ.
हम्म मैं यहाँ सो जाऊँ।
ಇಲ್ಲಿ ನೋಡ್ರಿ ಈಗ.
ओ चल बे कल तू।
अबे दोनों यहाँ सोते हैं।
ಸೊ ನೋಡ್ರಿ, ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮವರು ಅನ್ಕೊಂಡು ಬದಕ್ ಬಾಳ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ತಿಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭರಾತ್ರಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅನ್ಕೋತ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.